ಬೆಂಗಳೂರು ಏರೋ ಸ್ಟೇಜ್ನಲ್ಲಿ ಐದು ಎಕರೆ ಭೂಮಿಯನ್ನು ಅಲಾಟ್ ಮಾಡ್ಕೊಂಡು ಕೆ I D ಬಿಲಿಂದ ಸಿದ್ಧಾರ್ಥ ಟ್ರಸ್ಟಿಗೆ ಅಲಾಟ್ ಮಾಡ್ಕೊಂಡಿದ್ದಾರೆ. ಇದು ಖಂಡನೀಯ, ಸರಿಯಾದ ಮಾತಲ್ಲ. ತಮ್ಮ ಈ ಪ್ರಿಯಾಂಕ ಖರ್ಗೆ ಅವರು ತಮ್ಮ ಮಂತ್ರಿ ಏನಪ್ಪ ಮಂತ್ರಿ ದುರು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಮಂತ್ರಿ ಪ್ರಭಾವ ಬೀರಿ ಆ ಐದು ಎಕರೆ ಭೂಮಿಯನ್ನು ಅಲಾಟ್ ಮಾಡ್ಕೊಂಡಿದ್ದು ಸಿದ್ಧಾರ್ಥ ಟ್ರಸ್ಟ್ ಅಂದ್ರೆ ತಮ್ಮ ಫ್ಯಾಮಿಲಿ ಟ್ರಸ್ಟಿಗೆ. ಯಾಕೆ ಈ ದೇಶದಲ್ಲಿ ಯಾರೂ ಇರಲಿಲ್ವಾ? ಮಾದರಿಲ್ಲ, ಲಮಣರಿಲ್ಲ, ವಡ್ರಿಲ್ಲ, ಎಲ್ಲ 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 ಅವರಿಗೆ ಅಂದ್ರೆ ಹೆಂಗೆ? ಗುಲ್ಬರ್ಗದವನು ಎಲ್ಲ ಅವರು, ಅಲ್ಲಿ ಮ್ಯಾಲೂ ಎಲ್ಲ ಅವರು, ಎಲ್ಲ ಅವ್ರಿಗೆ ಅಂದರೆ ಏನು? ಯಾವ ಏರಿಯಾನಲ್ಲಿ ನೀವು ಸ್ಯಾಂಕ್ಷನ್ ಮಾಡಿದ್ರಿ, ಅಲಾಟ್ ಮಾಡಿದ್ರಿ? ಯಾವ ಕ್ರೈಟೇರಿಯಾ ನೋಡಿದ್ರಿ ಅವರಿಗೆ? ಏನೇ ಎಕನಾಮಿಕಲಿ ವೀಕ್ ಅಂತ ಮಾಡಿದ್ರ? ಏನು ಮಾಡಿದ್ರಿ? ಇದು ತಪ್ಪು. ಆದ್ದರಿಂದ ನಾವು ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವ್ರು ಹೇಳ್ತಕ್ಕಂಥ ಮಾತಿಗೆ ತಾವು ಏನಪ್ಪ ಅಂತ ತಮ್ಮ ಚೇಲಾಗಳನ್ನ ಛೂ ಬಿಟ್ಟು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ರಿ. ಚಲವಾದಿ ಸ್ವಾಮಿರಾಮ್ is the ಅಪ್ಪ ಲೀಡರ್ ಆಫ್ the council. ಅವನು ಅವ್ನು ಲೀಡ್ರ್ ಲೀಡ್ರ್ ಮಾತಾಡಿದ್ರು ಕ್ರಿಟಿಸೈಸ್ ಮಾಡ್ತೀರಾ, ತಪ್ಪಲ್ವಾ ಇದು? ನೀವು ಇಷ್ಟು ದಿವಸ ಏನಪ್ಪ ಅಂದ್ರೆ ಎಲ್ಲ ಆಫೀಸಿಗೆ ಹೇಳಿ, ಅವ್ರಿಗೆ ಹೇಳಿ, ಇವ್ರಿಗೆ ಹೇಳಿ ಅಲಾಟ್ಮೆಂಟ್ ಮಾಡೋದು ಹಿಂಗೆ ಹೆಂಗೆ ನಡೀತಾ? ಮುಂದೆ ನಡೆಯಂಗಿಲ್ಲ. ತಪ್ಪು, ಭಾಳ ದೊಡ್ಡ ತಪ್ಪು ಮಾಡಿದ್ರಿ. ಅಪ್ಪವರು ಆದ ನಿಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಪ್ರಧಾನಮಂತ್ರಿ ಕುರ್ಚಿ ಸಮೀಪ ಹೋಗಿ ಕೂತಾರ. ನೀವಾದರೂ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ರಿ ಕರ್ನಾಟಕದಲ್ಲಿ. ಆಮೇಲೆ ಅದ್ರ ಜೊತೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಹಳೆಯ ರಾಧಾಕೃಷ್ಣ ಅವರು ಏನಪ್ಪ ಅಂದ್ರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದಾರೆ. ಇಷ್ಟೆಲ್ಲ ಇರುವಾಗ ನೀವು ಬೇಕಾದ್ರೆ ಫ್ಯಾಕ್ಟ್ರಿ ಮಾಡಲ್ಲ, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಮಾಡ್ಯಾರಲ್ಲ, ಅದು ಫ್ಯಾಕ್ಟ್ರಿ ಮಾಡಿ ನಡೆಸ್ರಿ, ಕೋಟ್ಯಾಧೀಶ ಮಾಡ್ಕೊರಿ. ಈ ಅಲಾಟ್ಮೆಂಟ್ದಾಗ ಯಾಕೆ ಹಾಕ್ತೀರಿ ನೀವು? ಅದರಲ್ಲಿ ಎಲ್ಲ ನಿಯಮ ತೂರಿ ಐದನೇ ತಾ ನಾಲ್ಕನೇ ತಾರೀಕು ಅರ್ಜಿ ಕಟ್ತಾರಂತ, ಐದನೇ ತಾರೀಕು ಸೂಟಿ ಮಾಡ್ತಾರೆ, ಆರನೇ ತಾರೀಕು ಮುಂಜಾನೆ ಆರ್ಡರ್ ಕಾಪಿನೇ ಬೇರೆ ಯಾರು ಕೊಡ್ತಾರೆ? ಹಿಂಗೆ ಆರಾರು ತಿಂಗಳ ತನಕ ಒದ್ದಾಡ್ತಾರೆ, ಕೊಡಲ್ಲ ಅವರು.
ಅಧಿಕಾರಿ
ಅದೆಲ್ಲ ಇದು ಎಲ್ಲೋ ನಿಮ್ಮ ಮಂತ್ರಿ ಪದವಿಯನ್ನು ಅಧಿಕಾರ ದುರುಪಯೋಗ ಮಾಡಿಕೊಂಡು ನೀವು ಅಲಾಟ್ಮೆಂಟ್ ಮಾಡ್ಕೊಂಡಿದ್ರಿ. ಇದು ಫ್ಯಾಮಿಲಿ ಟ್ರಸ್ಟ್, ಪಬ್ಲಿಕ್ ಟ್ರಸ್ಟ್ ಅಲ್ಲ ಇದು. ಅದನ್ನು you have to resign from this post ಅಂತ ನಾನು ಹೇಳಿದ್ದೀನಿ. ಯಾವ ರಿಸೈನ್ ಮಾಡೋದು ಒಳ್ಳೆಯದು.
Thank you.